Welcome to my channel. Muddu Sose serial ಈಗ ಆಲ್ರೆಡಿ ಪ್ರೋಮೋದಲ್ಲಿ ನಂಬರ್ ಒನ್ ಗಮನ ಸೆಳೆದಿದೆ ಅಂತ ಹೇಳ್ಬೋದು. ಇನ್ನು ನಂಬರ್ ಒನ್ನಿಂದ ಹತ್ತು ಟಿ ಆರ್ ಪಿ ಸ್ಥಾನದಲ್ಲಿರುವಂತಹ ಧಾರಾವಾಹಿಗಳು ಯಾವುವು ಯಾವುವು ಅಂತ ತಿಳ್ಕೊಂಡು ಬರೋಣ. ಅದಕ್ಕೂ ಮುನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇನ್ನು number one T R P ಪಡೆದಂತಹ ಧಾರಾವಾಹಿಗಳ ಲಿಸ್ಟು ಇಲ್ಲಿದೆ. ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ಈಗ ನಂಬರ್ ಒನ್ ಸ್ಥಾನದಲ್ಲಿ ಮುಂದುವರೆದಿದೆ ಅಂತಲೇ ಹೇಳ್ಬೋದು. Eight point zero T R P ಪಡೆದುಕೊಂಡಿದೆ. ಇನ್ನು ಇನ್ನು ಇತ್ತೀಚೆಗಷ್ಟೇ ಶುರುವಾದ ನಾನಿನ್ನ ಬಿಡಲಾರೆ serial seven point eight T R P ಮೂಲಕ ಎರಡನೇ ಸ್ಥಾನಕ್ಕೆ ಲಗ್ಗೆ ಇಟ್ಟಿದೆ ಅಂತಲೇ ಹೇಳ್ಬೋದು. ಇನ್ನು ನಾವು ನೀವೆಲ್ಲ ತಿಳ್ಕೊಂಡಂಗೆ ಸೊ ಲಕ್ಷ್ಮೀ ನಿವಾಸ ಸೀರಿಯಲ್ ಕೂಡ ಸ್ವಲ್ಪ ಕುಸಿತ ಕಂಡಿದೆ. Seven point six T R P ಮೂಲಕ ಮೂರನೇ ಸ್ಥಾನವನ್ನು ಪಡೆದಿದೆ ಅಂತಲೇ ಹೇಳ್ಬೋದು. ಇನ್ನು ಜೀ ಕನ್ನಡದಲ್ಲಿ ಬರುವಂತಹ ಅಣ್ಣಯ್ಯ ಸೀರಿಯಲ್ ಸಹ ಈಗ seven point four T R ಪಿಯನ್ನು ಪಡೆದು ನಾಲ್ಕನೇ ಸ್ಥಾನದಲ್ಲಿ ಲಗ್ಗೆ ಇಟ್ಟಿದೆ. ಇನ್ನು ಅಮೃತ ಧಾರಾವಾಹಿ ಎಲ್ಲರಿಗೂ ನೆಚ್ಚ ಅಚ್ಚುಮೆಚ್ಚಿನ ಧಾರಾವಾಹಿ ಅಂತಲೇ ಹೇಳ್ಬೋದು. ಇದು ಸಹ six point five T R P ಪಡೆದು ಐದನೇ ಸ್ಥಾನದಲ್ಲಿದೆ. ಇನ್ನು ತಡರಾತ್ರಿ ಲೇಟಾಗಿ ಪ್ರಸಾರವಾಗುವಂತಹ ಬ್ರಹ್ಮಗಂಟು ಸೀರಿಯಲ್ ಬಂದು six point one T R P ಪಡೆದುಕೊಂಡು ಆರನೇ ಸ್ಥಾನದಲ್ಲಿದೆ. ಇನ್ನು ಕಲರ್ಸ್ ಕನ್ನಡ ಸೀರಿಯಲಲ್ಲಿ ಬರುವಂಥದ್ದು Bhagyalakshmi five point four T R P ಪಡೆದು ಏಳನೇ ಸ್ಥಾನದಲ್ಲಿದೆ. ಇನ್ನು ಇದರ ಜೊತೆಗೆ ಸೊ ಲಕ್ಷ್ಮೀ ಬಾರಮ್ಮ serial four point nine T R P ಪಡೆದು ಎಂಟನೇ ಸ್ಥಾನದಲ್ಲಿದೆ. ಇನ್ನು ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗುವ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಬಂದು four point eight T R ಪಿಯನ್ನು ಪಡೆದು ಒಂಬತ್ತು ಸ್ಥಾನದಲ್ಲಿದೆ. ಇನ್ನು ಕಳೆದ ಕೆಲ ತಿಂಗಳ ನಂತರ ನಂಬರ್ ಒನ್ ಸ್ಥಾನದಲ್ಲಿ ದಾಖಲೆ ಬರೆದಿದ್ದಂಥ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಈಗ four point six T R P ಪಡೆದು ಕೊನೆ ಅಂದರೆ ಕೊನೆ ಹಂತದಲ್ಲಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇತ್ತೀಚಿನ ದಿನದಲ್ಲಷ್ಟೇ ಸೊ ನಂಬರ್ ಒನ್ ಸ್ಥಾನದ ಟಿ ಆರ್ ಪಿಯನ್ನು ಪಡೆದುಕೊಂಡಿದ್ದಂಥ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಲು ಈಗ ಯಾಕೆ ಸೊ ಹತ್ತನೇ ಸ್ಥಾನದಲ್ಲಿದೆ ಅಂತ ನಿಮಗೆ ಗೊತ್ತಿರ್ಬೋದು. ದಿನ ವೀಕ್ಷಣೆ ಮಾಡಿರುವಂತಹ ವೀಕ್ಷಕರಿಗೂ ಸಹ ಗೊತ್ತಿರುತ್ತೆ ಅಂದ್ಕೊತೀನಿ. ಇನ್ನು ನಿಮಗೆ ಯಾವ ಒಂದು ಸೀರಿಯಲ್ ಇಷ್ಟ ಅನ್ನೋದನ್ನ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಿಮಗೆ ಇಷ್ಟವಾಗುವ ಸೀರಿಯಲ್ಲು ಮಿಸ್ ಮಾಡಬೇಡಿ. ಸೊ ಟೈಮ್ ಕರೆಕ್ಟಾಗಿ ಮಿಸ್ ಇಲ್ದಂಗೆ ಸೊ ಅಟೆಂಡ್ ಮಾಡಿ ಅಂತ ಹೇಳ್ತಾ, ಸೊ ನೀವು ಕಮೆಂಟ್ಸ್ ಮೂಲಕ ನಿಮಗೆ ಇಷ್ಟವಾದಂಥ ಧಾರಾವಾಹಿನ ತಿಳಿಸ್ಕೊಟ್ರೆ ಸೊ ಒಳ್ಳೆಯದು ಅಂತ ಹೇಳ್ತಾ, ಇನ್ನು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Take care, bye.